ಬೆಂಗಳೂರಿನಲ್ಲಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಬೂತ್ ಮಟ್ಟದ ಕಾಂಗ್ರೆಸ್ ನಾಯಕರ ಸಭೆಯನ್ನು ಆಯೋಜಿಸಲಾಯಿತು. ಈ ಸಭೆಯಲ್ಲಿ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಎನ್.ಎ. ಹ್ಯಾರಿಸ್ ಮತ್ತು ಐ.ಎನ್.ಸಿ ಅಭ್ಯರ್ಥಿ ಬೆಂಗಳೂರು ಕೇಂದ್ರ ಲೋಕಸಭಾ ಮನ್ಸೂರ್ ಅಲಿ ಖಾನ್ ಮತ್ತು ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಅನೇಕ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಈ ಸಭೆಯಲ್ಲಿ ಭಾಗವಹಿಸಿದ್ದರು.
ನಮ್ಮ ಮುಂದೆ ದೊಡ್ಡ ಜವಾಬ್ದಾರಿ ಇದೆ. ಯಾಕಂದ್ರೆ ನಾವು ಬೆಂಗಳೂರು ನಗರದ ಕೇಂದ್ರ ಭಾಗದಲ್ಲಿದ್ದೀವಿ. ನಾವು ಬೆಂಗಳೂರಲ್ಲಿ ಎಲ್ಲಿ ಏನಾದ್ರೂ ನಾವೇ ಮೊದಲು ಸಿಗುವಂಥದ್ದು. ವಿಶೇಷವಾಗಿ ಯುವಕರಿಗೆ ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ಉದ್ಯೋಗ ಸೃಷ್ಟಿ ಆಗಿಲ್ಲ ಅಂದ್ರೆ ನಮ್ಮ ಮಕ್ಳಿಗೆ ತೊಂದರೆ ಆಗ್ತದೆ. ಮೋದಿಯವರು ಸರ್ಕಾರ ಬರುವಾಗ ಸುಮ್ಮನೆ 2 ಕೋಟಿ ಒಂದು ವರ್ಷಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದ್ರು. 10 ವರ್ಷ ಆಗೋಯ್ತು, 20 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರೆ ಇವರು ಮಾಡಲಿಲ್ಲ. 20,000 ಮಾಡೋಕ್ಕಾಗ್ಲಿಲ್ಲ ಇವ್ರ ಕೈಯಲ್ಲಿ. ಇದನ್ನ ನಾವು ಕೇಳುವಂತ ಸಮಯ ಈಗ. ಇದನ್ನ ಕೇಳೋದು ಹೇಗೆ? ಮೈಕ್ ಹಿಡ್ಕೊಂಡು ಕೇಳೋದಲ್ಲ ನಾವು, ಅವ್ರಂಗೆ ಸುಳ್ಳು ಹೇಳೋದಲ್ಲ. ವೋಟ್ ಹಾಕುವಾಗ ನಾವು ಅದನ್ನ ತೋರಿಸುವಂತ ಕೆಲಸ ನಾವು ಮಾಡಬೇಕಾಗ್ತದೆ. ಕೆಲಸ ತರುವಂತ, ಉದ್ಯೋಗವನ್ನ ಸೃಷ್ಟಿ ಮಾಡುವಂತ ಸರ್ಕಾರವನ್ನ ನಾವು ಅಧಿಕಾರಕ್ಕೆ ತರುವಂತ ಕೆಲಸ ಮಾಡಬೇಕು. ಆ ದಿಕ್ಕಿನಲ್ಲಿ ಈಗಾಗಲೇ ಮೊನ್ನೆ ರಾಹುಲ್ ಗಾಂಧಿ ಅವರು ಬಾಂಬೆ ಸ್ಪೀಚ್ ನೀವೆಲ್ಲ ಕೇಳಿರ್ಬೇಕು. ನಮ್ಮ ಜೋಡೋ ಯಾತ್ರೆದು ಕೊನೆಯ ಸ್ಪೀಚು ಅಂತ ಬಹುಶಃ ಸ್ಪೀಚು ನಾನು ಯಾವತ್ತೂ ರಾಹುಲ್ ಗಾಂಧಿ ಅವ್ರದ್ದು ಕೇಳಲಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಕ್ಲಿಯರ್ ಆಗಿ ಒಂದೊಂದು ವಿಚಾರವನ್ನ ಎತ್ತಿಟ್ರು. ಅಲ್ಲಿ ಆ ಸ್ಪೀಚ್ ಮಾಡಿದ್ರು. ಮತ್ತೆ ನಿನ್ನೆ ಮತ್ತೆ ಒಂದು ಏನು ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಅದರ ವಿರುದ್ಧ ಇಡೀ ದೇಶದ ಎಲ್ಲ ಪಕ್ಷಗಳು ಸೇರ್ಕೊಂಡು ಒಂದು ಕಾರ್ಯಕ್ರಮ ನಡೀತು, ಅಲ್ಲೂ ಕೂಡ ಮಾತಾಡಿದ್ದಾರೆ ಬಹಳ ಕ್ಲಿಯರ್ ಆಗಿ. ಇವತ್ತು ಬಿಜೆಪಿ, ಮೋದಿ ಈ ಸರ್ಕಾರನ ಎದುರಾಕೊಂಡು ಮಾತಾಡುವಂತ ಬಾಹುಬಲಿ ಯಾರಾದ್ರೂ ಇದ್ರೆ ಅದು ರಾಹುಲ್ ಗಾಂಧಿ ಅನ್ನೋದನ್ನ ನಾವೆಲ್ಲರೂ ಒಪ್ಲೇಬೇಕಾಗ್ತದೆ. ಯಾಕಂದ್ರೆ ED notice, IT notice, CBI notice. ಇವತ್ತೊಂದು ನಾನು ವಾಟ್ಸಪ್ ನೋಡಿದೆ, ಎಲ್ಲ ಲೈನಲ್ಲಿ ನಿಲ್ಸಿದ್ದಾರೆ. 2024 ಎಲೆಕ್ಷನ್ಗೆ ಎಲ್ಲ ಅಪೋಸಿಷನ್ ಲೈನ್ ನಿಲ್ಸಿದ್ದಾರೆ, ಮೋದಿನೂ ನಿಂತಿದ್ದಾರೆ. ಇಡಿ ನಿಲ್ಸ್ಬಿಟ್ಟು ಗನ್ ಪಾಯಿಂಟ್ ಅಲ್ಲಿ ಅಪೋಸಿಷನ್ ಎಲ್ಲ ಸ್ಟಾಪ್ ಮಾಡಿ ಇವ್ರು ಮಾತ್ರ ಓಡ್ತಾರಂತೆ.
ಅರ್ಥ ಆಯ್ತಾ? ಇದು ಇವರ ರಾಜಕೀಯ. ಈ ರಾಜಕೀಯ ಪ್ರಜಾಪ್ರಭುತ್ವ ಅಲ್ಲ, ಇದು ಪ್ರಜಾಪ್ರಭುತ್ವದ ವಿರೋಧ ಅನ್ನೋದನ್ನ ನಾವು ಅರ್ಥ ಮಾಡಿಕೊಂಡು.
ಇದು ಶಾಂತಿನಗರ್ ಕ್ಷೇತ್ರದ ಕಾರ್ಯಕರ್ತರ ಸಭೆ. ನಮ್ಮ ಸೀನಿಯರ್ ಲೀಡರ್ MLA Haris ಸಾಹೇಬರು ಮತ್ತೆ ಅಭಿಷೇಕ್ ದತ್ ಸಾಹೇಬರು ಮತ್ತು ಬೇರೆ ಲೀಡರ್ಸ್ ಬಂದಿದ್ರು. ಇದು ಒಂದು ನೀವು ನೋಡ್ತಾ ಇದ್ದೀರಾ ವಾತಾವರಣ ಉತ್ಸಾಹ. ಸೊ ನಮಗೆ ನಂಬಿಕೆ ಇದೆ, ಈ ಕ್ಷೇತ್ರ ಬ್ಯಾಂಗ್ಳೂರ್ ಸೆಂಟ್ರಲ್ ಕಾಂಗ್ರೆಸ್ ಪಕ್ಷದಿಂದ ಗೆಲ್ತೀವಿ ಅಂತ ನಂಬಿಕೆ ನಮಗೆ.